ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ನಮ್ಮ ಲಾಯರ್ಗೆ ಒಂದಿಷ್ಟು ಸಿಕ್ಕಿದ್ರೆ ಸಾಕು, ಜೋಡಿಗಳ್ನ ದೂರ ಮಾಡಿಬಿಡ್ತಾರೆ. ಅಂಥದ್ರಲ್ಲಿ ನೀವು ಇಷ್ಟೊಂದು ಕಾರಣ ಕೊಡ್ತಾ ಇದ್ದೀರಾ, ಡಿವೋರ್ಸ್ ಫಿಕ್ಸು. ಸರ್ ಏನು ನೋಡ್ತಾ ಇದ್ದೀರಾ, ಬನ್ನಿ ಸೈನ್ ಮಾಡಿ. ಪಲ್ಲವಿ, ಅಣ್ಣ ನಿನಗೆ ಹೇಳ್ತಿರೋದು, ಬಾ ಸೈನ್ ಮಾಡು. raghu ಪೆನ್ ಹಿಡ್ಕೊಂಡು jhansi ಜೊತೆ ನಡೆದಿದ್ದ ಕ್ಷಣಗಳನ್ನೆಲ್ಲ ನೆನೆಸ್ಕೊತಾ ಇರ್ತಾನೆ. ಆಗ ಏ raghu ಸೈನ್ ಮಾಡೋ, ಕೈ ಯಾಕೆ ನಡುಗ್ತಾ ಇದೆ? ಪಲ್ಲವಿ, ಒಂದು ಗ್ಲಾಸ್ ನೀರು ತಂದ್ಕೊಡಮ್ಮ ಅವನಿಗೆ. ಸರಿ ದೊಡ್ಡಪ್ಪ. ಪ್ರಕಾಶ, ಡಿವೋರ್ಸ್ ಆಗೋದಕ್ಕೂ ಮುಂಚೆನೇ ಪುರೋಹಿತರ ಬರಹೇಳಿದ್ಯೇನೋ, ಆಗಲೇ ಆಟೋ ರಿಕ್ಷಾ ಬಂದಿದೆ. ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ತಾನೇ ಮುಹೂರ್ತ ಫಿಕ್ಸ್ ಮಾಡೋದು. ನಾನು ಯಾರಿಗೂ ಹೇಳಿಲ್ವಲ್ಲ ಸರ್? ಬರಕ್ಕೆ ಹೇಳಿಲ್ವಾ? ಏಯ್ ಯಾಕೋ ಒಳ್ಳೆ ಗರ ಬಡ್ದಿರೋ ಥರ ನಿಂತಿದ್ಯಾ, ಏನಾಯ್ತು? ಪಲ್ಲವಿ ಲೋಟನು ಬಿಸಾಕಿ ಗಾಬರಿಯಿಂದ jhansi ಬರ್ತಿರೋದನ್ನ ನೋಡ್ತಾರೆ. ಎಲ್ಲರೂ ಫುಲ್ ಗಾಬರಿ ಆಗಿದ್ದಾಗ, what is this mom, ನಿನ್ನ ಸ್ಟ್ರಾಟಜಿ ವರ್ಕ್ ಆಗುತ್ತೆ ಅನ್ನೋದ್ರಲ್ಲಿ ಒಂದು ಕಡೆ ಈ ಥರ ಆಯ್ತಲ್ಲ, ಇದು ಹೀಗೆ ಆಗುತ್ತೆ ಅಂತ ನನಗೆ ಗೊತ್ತಿತ್ತು ಪ್ರಣವ್. ನಿಮ್ಮಮ್ಮ ಹೇಳ್ದಾಗೆ ಮಾಡೋದಕ್ಕೆ ಅವಳೇನು ಹಳೆ jhansi ಅಲ್ಲ. ಅವಳಿಗೀಗ ತಾಳಿ ಏನು, ತಾಳಿ ಮಹತ್ವ ಎಷ್ಟು, ಪ್ರೀತಿ ಬಾಂಧವ್ಯದ ಬೆಲೆ ಏನು ಎಲ್ಲ ಗೊತ್ತಾಗಿದೆ. ಗಂಡ ಹೆಂಡತಿ ಸಂಬಂಧ ಹೇಗಿರಬೇಕು ಅಂತ ಎಲ್ಲ ಅರ್ಥ ಮಾಡ್ಕೊಂಡಿದ್ದಾಳೆ, ಬದಲಾಗಿದ್ದಾಳೆ. ಅದ್ರ ರಿಸಲ್ಟೇ ಇದು. ನೋಡು ಪ್ರಣವ್, ನಮ್ಮಾಗೆ ನಮ್ಮ ಸ್ವಾರ್ಥಕ್ಕೋಸ್ಕರ ಬದಲಾವಣೆ ನಾಟಕ ಮಾಡ್ತಾ ಇಲ್ಲ. ಅವಳು ತನ್ನ ಗಂಡನ ಬೆಲೆ ತಿಳ್ಕೊಂಡು ಅವಳನ್ನ ಅವಳು ತಿದ್ಕೊಂಡು ಗಂಡನ ಜೊತೆ ಸಂಸಾರ ಮಾಡೋಕೆ ಹೋಗಿದ್ದಾಳೆ. ಅಂದಮೇಲೆ ನಿಮ್ಮಮ್ಮ ಅನ್ಕೊಂಡಂಗೆ ಏನೂ ಆಗಲ್ಲ. Tulasi, stop it Nagarjun. ಏನು ಹೇಳ್ದೆ, ಅವಳು ರಿಯಲ್ ಆಗಿ ಬದಲಾಗಿ ಹೋಗಿದ್ದಾಳೆ ಅಂತ ಹೇಳ್ದೆ ಅಲ್ವಾ, ಅದೇ ಸತ್ಯ. ಬದಲಾಗಿ ಹೋಗಿದ ತಕ್ಷಣ ಅವರೆಲ್ಲ ಆರತಿ ಮಾಡಿ ಖುಷಿಯಾಗಿ welcome ಮಾಡ್ತಾರೆ ಅನ್ಕೊಂಡಿದ್ಯಾ? ಅವಳೇನೇ ಕತೆ ಹೇಳಿದ್ರು ರಾಘವೇಂದ್ರ ಮನೆಯವರು ಅವಳನ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವಳನ್ನ ನೋಡಿದ ತಕ್ಷಣ ಆ ಮನೆಯವರು ಹೊಸ್ಲು ತುಳಿಯೋಕ್ಕೂ ಬಿಡಲ್ಲ, ಬಾಗಿಲು ಮುಚ್ಚಿ ಹಾಗೆ ಓಡಿಸ್ತಾರೆ ನೋಡ್ಕೊ. ಹೋದವಳು ಮತ್ತ್ಯಾಕೆ ಬಂದೆ, ಯಾಕೆ ಬಂದೆ? ಹೋದವಳು ಅಲ್ಲೇ ಇರೋಕ್ಕಾಗುತ್ತಾ ತವ್ರ ಮನೆಗೆ ಹೋದ್ಮೇಲೆ? ಹೋದೆ, ಎಲ್ರನ್ನೂ ಮಾತಾಡಿಸ್ದೆ, ಸ್ವಲ್ಪ ಹೊತ್ತಿದ್ದೆ, ಎಲ್ರದ್ದು ಆಶೀರ್ವಾದ ತಗೊಂಡೆ, ಬಂದೆ. ಪಲ್ಲವಿ, ನಿನಗೆ thanks ಹೇಳಬೇಕು. ಯಾಕೆ ಯಾಕೆ ಅಂದರೆ ತಾತನ ಹತ್ರ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ ಅಂತ ನನಗೆ ಗಿಲ್ಟಿತ್ತು. ಅವ್ರಿಗೆ ಹೇಗೆ ಹೇಳೋದು, ಹೇಗೆ ಫೇಸ್ ಮಾಡೋದು ಅಂತ ಪ್ರತಿ ಕ್ಷಣ ನಾನು ಟೆನ್ಷನಲ್ಲೇ ಇದ್ದೆ. ನಾನು ಇಲ್ಲೇ ಇದ್ದರೂ ನನಗೆ ಪ್ರತಿ ಕ್ಷಣ ಭಯ ಆಗ್ತಾ ಇತ್ತು. ಆದರೆ ನೀವೆಲ್ಲರೂ ನನ್ನ ತಪ್ಪನ್ನು ಎತ್ತಿಡ್ದು ತಾತನ ಹತ್ರ ಸಾರಿ ಕೇಳಿ ನನ್ನ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರಿ. ಜೊತೆಗೆ ನನ್ನ ಮನಸ್ಸಲ್ಲಿದ್ದ ದೊಡ್ಡ ಆತಂಕನ ದೂರ ಮಾಡಿಬಿಟ್ರಿ. ನನಗಂತೂ ತಾತಂಗೆ ಏನಾಗ್ಬಿಡುತ್ತೋ ಅಂತ ಭಯ ಆಗ್ಬಿಟ್ಟಿತ್ತು. ಆದರೆ ತಾತಂಗೆ ಏನೂ ಆಗಲಿಲ್ಲ. ಯಾಕೆಂದರೆ ಇದು ಸಂಸ್ಕಾರವಂತ ಫ್ಯಾಮಿಲಿ, ಒಳ್ಳೆ ಮನ್ಸುಗಳಿರೋ ಮನೆ ಅಂದಮೇಲೆ ಎಲ್ಲನೂ ಒಳ್ಳೇದೇ ಆಗುತ್ತೆ. ನಿಮ್ಮ ತಾತಂಗೆ ಇಷ್ಟೆಲ್ಲ ವಿಷಯ ಗೊತ್ತಾದರೂ ಏನೂ ಅನ್ಲಿಲ್ವಾ, ಸುಮ್ಮನೆ ಕ್ಷಮಿಸ್ಬಿಟ್ರಾ? jhansi, ತುಂಬಾನೇ ಹೇಳಿದ್ರು, ಆದರೆ ನಮ್ಮ ಬಗ್ಗೆ ಅಲ್ಲ, ನಿಮ್ಮ ಬಗ್ಗೆ. ನಮ್ಮ ಬಗ್ಗೆನಾ? ಏನಂದ್ರು? ಆ ಮನೇಲಿರೋರೆಲ್ಲ ತುಂಬ ಒಳ್ಳೆಯವರು, ನಿನ್ಗೆ ಒಳ್ಳೆ ಸಂಸ್ಕಾರ ಕಲಿಸಿದೆ ಅಂತ ತುಂಬ ಹೊಗಳಿದ್ರು. ಜೊತೆಗೆ ನಿನ್ನಲ್ಲಾಗಿರೋ ಬದಲಾವಣೆ ನೋಡಿ ಖುಷಿ ಆಯಿತು, ಇದರಲ್ಲಿ ನಿಂದೇನೂ ತಪ್ಪಿಲ್ಲ, ಎಲ್ಲ ದೇವರಾಟ, ಅವನು ಆಡಿಸ್ದಂಗೆ ಆಡಿದ್ಯಾ ಅಂತ ಹೇಳಿದ್ರು. ಜೊತೆಲಿ ಇನ್ನೊಂದು ಹೇಳಿದ್ರು, ಮುತ್ತಿನಂತ ಮೂರು ಮಕ್ಕಳನ್ನೆತ್ತು ಆ ಮನೇಲಿ ಖುಷಿಯಾಗಿರು ಅಂತ. ಮೂರು ಮಕ್ಕಳೇ ಏನಕ್ಕಂತೆ ಇದೇ ಕ್ವಶನ್ ಕೇಳ್ದೆ ದೊಡ್ಡ ಮಾವ.
ತಾಳಿ ಕಟ್ಬೇಕಾದ್ರೆ ಕಾಯ ವಾಚ ಮನ್ಸ ಅಂತ ಮೂರು ಗಂಟೆ ಹಾಕಿರ್ತಾರಲ್ಲ, ಅದಕ್ಕೆ ಗರ್ತಿಗೊಂದು ಮಗ ಎತ್ಕೊ ಅಂತ. ಆದರೆ ಅದೆಲ್ಲ ಸರಿ, ಆದರೆ ಈ ಅವತಾರ ಯಾಕೆ ಯಾಕೆ ಅಂದರೆ ನನ್ನ ಹೊಸ ಲೈಫ್ ಶುರುವಾಗ್ತಿದೆಯಲ್ಲ ಅದಕ್ಕೆ. ಇಲ್ಲಿವರೆಗೂ ಇದ್ದ ನನ್ನ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿ ಹೊಸ ಲೈಫ್ ಶುರುವಾಗ್ತಿದೆಯಲ್ಲ ಅದಕ್ಕೆ. ಸಂಸಾರ ಮಾಡೋದಕ್ಕೆ ವಾಪಸ್ ಬರ್ತಾ ಇರೋ ಅತ್ತೆ ಮನೆ ದಿನ ಇದು. ಅದಕ್ಕೆ ನಮ್ಮ ಲೈಫ್ನ ಸೂಪರಾಗಿ ರೀಸ್ಟಾರ್ಟ್ ಮಾಡೋದಕ್ಕೆ ಈ ಗೆಟಪ್ ಬೇಕೇ ಬೇಕಲ್ವ ದೊಡ್ಡತ್ತೆ? ಯಜಮಾನ್ರೆ, ನೀವ್ಯಾಕಾಗಿ ನೋಡ್ತಿದ್ದೀರಾ? ಇವತ್ತಿನಿಂದ ನಮ್ಮ ನ್ಯೂ ಜರ್ನಿ ಸ್ಟಾರ್ಟ್ ಆಗುತ್ತೆ. ಬನ್ನಿ, ಇಬ್ಬರು ಒಟ್ಟಿಗೆ ಒಳಗೋಗೋಣ. ಓ, ನೀವು ಆಲ್ರೆಡಿ ಒಳಗಿದ್ದೀರಲ್ವಾ? ಬದಲಾಗಿರೋದು ನಾನೊಬ್ಳೆ ನಾನೊಬ್ಳೆ ಒಳಗಡೆ ಬರ್ತೀನಿ ಬಿಡಿ. ದೊಡ್ಡೋರೆಲ್ಲ ಫಾಲೋ ಮಾಡ್ಕೊಂಬಂದಿರೋ ಶಾಸ್ತ್ರ ಸಂಪ್ರದಾಯನ ಮುರಿಬಾರ್ದು ಅಂತ ನನಗೆ ಇವಾಗ ಅರ್ಥ ಆಯಿತು. ನಾನು ಮೊದಲನೇ ಸರಿ ಮನೆಗೆ ಬರಬೇಕಾದ್ರೆ ಸೇರನ್ನ ಒದಿಬಾರ್ದು ಅಂತ ಕೈಯಲ್ಲಿ ಇಟ್ಕೊಂಡ್ಬಂದಿದ್ದೆ, ಅದಕ್ಕೆ ಇಷ್ಟೆಲ್ಲ ಆಯಿತು ಅನಿಸುತ್ತೆ. ಇನ್ಮೇಲೆ ನಾನು ಶಾಸ್ತ್ರ ಸಂಪ್ರದಾಯನೆಲ್ಲ ಕರೆಕ್ಟಾಗಿ ಫಾಲೋ ಮಾಡ್ತೀನಿ, ಹಿರಿಯರು ಮಾಡಿರೋ ಥರನೇ ಇರ್ತೀನಿ. ಆಗದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ ಪಲ್ಲವಿ, ಇದು ಹಾಗೇನೆ. ಅದಕ್ಕೆ ಶಾಸ್ತ್ರೋಕ್ತವಾಗಿ ಮನೆ ಸೊಸೆ ಹೇಗೆ ಬರಬೇಕೋ ಹಾಗೆ ಬರ್ತೀನಿ. ಏನೋ ಮಿಸ್ ಆಗಿದೆಯಲ್ಲ, ಆರತಿ. ಹೊಸ್ದಾಗಿ ಮನೆ ಸೊಸೆ ಒಳಗಡೆ ಬರಬೇಕಾದ್ರೆ ಆರತಿ ಮಾಡಬೇಕಲ್ವಾ? ನಾನು ತರ್ತೀನಿ. ಅದಕ್ಕೆ ಅದಕ್ಕೆ ಆರತಿ ಮಾಡಾಯ್ತಲ್ಲ, ಬನ್ನಿ ಒಳಗೆ. ಅಜ್ಜಿ, ಇದು ಒಳ್ಳೆ ಟೈಮ್ ಅಲ್ವಾ? ನಿಧಾನಕ್ಕೆ ಬಲಗಾಲಲ್ಲಿ ಸೇರೊದ್ದು ಮೆಲ್ಲಗೆ ಒಳಗಡೆ ಬರಬೇಕಲ್ವಾ? ಮೌನಂ ಸಮ್ಮತಿ ಲಕ್ಷಣ ಅಂತ ನಮ್ಮ ತಾತ ಯಾವಾಗಲೂ ಹೇಳ್ತಾ ಇದ್ರು. ನೀವು ಇಷ್ಟೊಂದು ಮೌನವಾಗಿದ್ದೀರಾ ಅಂದರೆ ಎಲ್ಲನೂ ಓಕೆ ಅಂತಲೇ ಅರ್ಥ. ಓಕೆ, ಈಗ ನಾನು ಸೇರನ್ನ ಒದಿತೀನಿ. ಅಬ್ಬಾ, ಅಂತೂ ಇಂತೂ ನನ್ನ ಗಂಡನ ಮನೆಗೆ ಸೇರಾಯಿತು. ಪ್ರಕಾಶಣ್ಣ, ತಾವೇನಿಲ್ಲಿ? ಅದು ಸುಮ್ಮನೆ ಮನೆ ಕಡೆ ಬಂದಿದ್ನಮ್ಮ, ನೀವೆಲ್ಲ ಒಂದಾಗಿದ್ದೀರಾ, ನನಗೇನು ಮಾಡಬೇಡಮ್ಮ, ನಡೀರಿ ಸರ್ ಅಂತ ಲಾಯರ್ನ ಕರ್ಕೊಂಡು ಹೋಗ್ತಾರೆ. ಅನಿ ಡ್ಯಾನ್ಸ್ ಮಾಡಬೇಕಾದ್ರೆ ನೋಡ್ದ ಅಮ್ಮ, ನಮ್ಮ ಅನಿ ಡ್ಯಾನ್ಸ್ ಮಾಡ್ತಾ ಖುಷಿ ಖುಷಿಯಾಗಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಹೌದು ಮಿಥುನ್, ಮನಸ್ಸಲ್ಲಿ ಸಂತೋಷ ಇದ್ರೆ ಆ ಸಂತೋಷದ ಕಳೆ ಮುಖದಲ್ಲಿ ಎದ್ದು ಕಾಣುತ್ತೆ. ಅನಿ, ನೀನು ಈ ರೀತಿ ಹ್ಯಾಪಿಯಾಗಿದ್ದರೆ ನೋಡೋದಕ್ಕೆ ಎಷ್ಟು ಸಂತೋಷ ಗೊತ್ತಾ? ಅನಿ, ನೀನು ಯಾವಾಗಲೂ ಇದೇ ರೀತಿ ಸಂತೋಷವಾಗಿದ್ದರೆ ಮನೆಯಲ್ಲೂ ಪಾಸಿಟಿವ್ ಎನರ್ಜಿ ಇರುತ್ತೆ. ನಾನು ಯಾವಾಗಲೂ ಹೀಗೆ ಇರಬೇಕು ಅನ್ನೋದಕ್ಕೆ ಅಲ್ವೇನಣ್ಣ ಆ ಥರ ಆಡೋದು? ಇರ್ಬೋದು ಅನಿ, ಆ ಸಂತೋಷ ಬೇಕು ಅನ್ನೋದಕ್ಕೆ ಸ್ವಲ್ಪ ಪೇಷನ್ಸು ಬೇಕಾಗುತ್ತೆ. ಹೌದು ಅನಿ, ಮಿಥುನ್ ಹೇಳ್ತಿರೋದು ಸರಿಯಾಗಿ ಇದೆ. ಹೆಣ್ಣಿಗೆ ತಾಳ್ಮೆನೇ ಮುಖ್ಯ. ಆ ತಾಳ್ಮೆನ ಕಳ್ಕೊಂಡ್ರೆ ತಾಳ್ಮೆನ ಕಳ್ಕೊಂಡ್ರೆ ನೆಮ್ಮದಿನೇ ಕಿತ್ಕೊಳುತ್ತೆ. ನೋಡನಿ, ನೀನು ಸುಮ್ಮನೆ ಪಲ್ಲವಿ ಬಗ್ಗೆ, ಪಲ್ಲವಿ ಮನೆಯವ್ರ ಬಗ್ಗೆ ಡೌಟ್ ಪಟ್ಕೊಂಡು ನಮಗೆ ಮತ್ತು ಪಲ್ಲವಿ ಮನೆಯವ್ರಿಗೆ ಅನ್ನೆಸೆಸರಿ ಟೆನ್ಷನ್ ಕೊಟ್ಬಿಟ್ಟೆ. ಅನಿತಾ, ನನ್ನ ಭವಿಷ್ಯ ನಾನು ಅನ್ಕೊಂಡಂಗೆ ಇರಬೇಕು ಅನ್ಕೊಂಡಿದ್ದು ತಪ್ಪಾ? ತಪ್ಪು ಅಂತ ಹೇಳಲಿಲ್ಲ ಅನಿತಾ, ಆದರೆ ನಿಂಗೆ ಬೇಕಾಗಿರೋ ರಿಸಲ್ಟ್ ಸಿಕ್ಕಿದೆ ತಾನೇ. ಏನಾದರೂ ಒಂದು ಆಗಬೇಕು ಅಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ, ಅಲ್ಲಿವರೆಗೂ ಸ್ವಲ್ಪ ಕಾಯಬೇಕು ಅನಿ. ಈಗ ಪಲ್ಲವಿ ಹೇಳ್ದಾಗೂ ಮಾಡಿದಾಳೆ, ಈಗ ನಾವು ಅನ್ಕೊಂಡಾಗೂ ಆಗ್ತಾ ಇದೆ ತಾನೇ. ಇರ್ಬೋದು ಅಣ್ಣ, ಆದರೂ ಒಂದು ಮಾತು ಹೇಳ್ತೀನಿ ತಿಳ್ಕೊ, ನಾನು ಎದುರಾಳಿದ ಎರಡು ಕಣ್ಣೋದ್ರೂ ಪರವಾಗಿಲ್ಲ, ನಾನು ಒಂದು ಕಣ್ಣು ತೆಗಿಬೇಕು ಅಂದ್ಕೊಂಡಾಳು ನಾನು. ಹಾಗಾಗಲಿಲ್ಲ ಅಂದರೆ ನಾನಂತೂ ಸುಮ್ಮನೆ ಇರೋಲ್ಲ. ನಾನು ಬೇರೆ ಯಾರನ್ನೂ ನೆಮ್ಮದಿಯಾಗಿರೋಕೆ ಬಿಡೋದು ಇಲ್ಲ. ಅದು ನಿನ್ನ ಹೆಂಡ್ತಿ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯವರೇ ಆಗಿರ್ಬೋದು, ಅಥವಾ ನೀನೇ ಆಗಿರ್ಬೋದು, ಯಾರನ್ನೂ ಸಂತೋಷವಾಗಿರೋಕ್ಕೆ ನಾನು ಬಿಡಲ್ಲ, ನೆನಪಲ್ಲಿಟ್ಕೋ.
jhansi, ಯಜಮಾನ್ರೆ, ನಾನು ಹೇಗೆ ಕಾಣ್ತಾ ಇದ್ದೀನಿ? ಯಾಕೆ raghu ಏನೂ ಮಾತಾಡ್ತಿಲ್ಲ? ನಾನು ಮನೆಗೆ ಬಂದಿರೋದು ನಿಂಗೆ ಇಷ್ಟ ಇಲ್ವಾ? ಮೇಡಮ್, ನೀವು ಮನೆಗೆ ವಾಪಸ್ ಬಂದಿದ್ದೆ ಒಳ್ಳೇದಾಯ್ತು ಮೇಡಮ್. ಅದ್ಯಾಕೆ ತರುಣ್ ಹಾಗೆ ಹೇಳ್ತಾ ಇದ್ಯಾ? ಅದೇನು ಕೇಳ್ತೀರಾ ಮೇಡಮ್, ನೀವು ಮನೆ ಬಿಟ್ಟು ಹೋದಾಗಿಂದ ಇವನಿಗೆ ಸಮಾಧಾನ ಮಾಡಿ ಮಾಡಿ ಸಾಕಾಗೋಗಿತ್ತು. ನೀವು ಬರದೇ ಇದ್ರೆ ಏನಾಗ್ಬಿಡ್ತಿತ್ತು ಅಂತ ಟೆನ್ಷನ್ನಲ್ಲಿದ್ದೆ. raghu, ಲೋ ತರುಣ, ಏನೋ ಮಾತಾಡ್ತಿದ್ಯಾ? ಏ ಸುಮ್ಮನೆ ಇರೋ ಮೇಡಮ್, ನಿಮ್ಮ ಎದುರುಗಡೆ ಹೇಳೋಕ್ಕಾಗದೆ ಎಷ್ಟು ಸಫರ್ ಪಡ್ತಾನೆ ಅಂತ ನನಗೆ ಗೊತ್ತು. ಹೌದಾ? ಪ್ಲೀಸ್ ತರುಣ್, ಇನ್ನೂ ಏನೇನು ಹೇಳ್ದ ಅಂತ ಹೇಳು. ನೀವು ಮನೆ ಬಿಟ್ಟು ಹೋದ್ಮೇಲೆ ಮನೆಯವ್ರನ್ನೆಲ್ಲ ಲೈನಲ್ಲಿ ನಿಲ್ಲಿಸ್ಕೊಂಡು ನೀವೀಗೆಲ್ಲ ಮಾಡಿದ್ರಲ್ಲ, ಅವ್ರ ಮನ್ಸಿಗೆ ಎಷ್ಟು ನೋವಾಗಿರುತ್ತೆ ಅಂತ ಗೊತ್ತಾ ಅಂತ ಪ್ರಶ್ನೆ ಮಾಡ್ದ. ಅಷ್ಟೇ ಅಲ್ಲ, ಅವ್ರೆಷ್ಟು ಬೇಜಾರಾಗಿರ್ತಾರೆ ಗೊತ್ತಾ ಅಂತ ಬೈದ. ನನ್ನ ಹತ್ರ ಬಂದು ನಮ್ಮ ಮನೆಯವ್ರಿಗೆಲ್ಲ ಏನಾಗಿದೆ, ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅಂತ ಬಿಕ್ಕಿ ಬಿಕ್ಕಿ ಹತ್ಕೊಂಡ. ನಾನು ಇಷ್ಟು ವರ್ಷದಲ್ಲಿ ಅವ್ನು ಹತ್ಕೊಂಡಿರೋದು ಈ ಥರ ನೋಡ್ಲೇ ಇಲ್ಲ ಮೇಡಮ್. ಅದೇ ಹೇಳ್ತಿದ್ಯಾ ತರುಣ್? ನಾನೇ ಯಾಕೆ ಸುಳ್ಳು ಹೇಳಿ ಮೇಡಮ್? ನೀವೇ ಅವನ ಮುಖ ನೋಡಿ ಹೇಗಿದೆ ಅಂತ. ಅಷ್ಟು ಮಾತ್ರ ಅಲ್ಲ ಮೇಡಮ್, ನಿಮ್ಮ ಜೊತೆ ಕಳೆದಿರೋ ಸಮಯ ಎಷ್ಟೋ ಅಷ್ಟೇ, ಇನ್ಮೇಲೆ ಅವ್ರು ಬರಲ್ಲ ಅಂತ ಬೇಜಾರು ಮಾಡ್ಕೊಂಡ. ಹಾಗೂ ಲೋ ತರುಣ, ಇಲ್ದಲೇ ಇರೋದನ್ನೆಲ್ಲ ಹೇಳ್ತಿದ್ಯಲ್ಲೋ, ನಾನು ಹೇಳ್ತಿರೋದೆಲ್ಲ ಸುಳ್ಳು ಅಂತ ನಿನ್ನ ಮನಸಾಕ್ಷಿ ಮುಟ್ಕೊಂಡು ಹೇಳೋ ನೋಡೋಣ. ಇವತ್ತು ಇವ್ರ ಮನೆಯವರು ಲಾಯರನ್ನು ಕರೆಸಿ ಡಿವೋರ್ಸ್ ಕೊಡಬೇಕು ಅಂತ ಪೆನ್ನ ಕೈಗೆ ಕೊಟ್ಟರೆ ಆಕಾಶನೇ ಬಿದ್ದಿರೋ ಥರ ನೋಡ್ತಿದ್ದ ಟೈಮಲ್ಲಿ ಇವನು ಇಡ್ತಾ ಇದ್ದ ಒಂದೊಂದು ಹೆಜ್ಜೆನೂ ಭಾರವಾಗಿತ್ತು. ಈ ಕಡೆ ನಿಮ್ಮನ್ನು ಕಳ್ಕೊಳಕ್ಕೂ ಆಗದೆ ಮನೆಯವ್ರ ಮಾತನ್ನು ಮೀರಕ್ಕಾಗದೆ ಪೆನ್ ಹಿಡ್ಕೊಂಡಿದ್ದ ಕೈ ನಡುಗ್ತಿತ್ತು. ನೀವು ಬರದೇ ಇದ್ರೆ ಇವನ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ. ದೇವ್ರ ದಯದಿಂದ ಅಷ್ಟ್ರಲ್ಲಿ ನೀವು ಬಂದ್ರಿ. ನಿಜನಾ ತರುಣ್, ನನ್ನ raghu ನಾನು ಅಷ್ಟೆಲ್ಲ ಮಿಸ್ ಮಾಡ್ಕೊಂಡ? ಹೌದು ಮೇಡಮ್, ಇದ್ದಾಗ ಬೆಲೆ ಗೊತ್ತಾಗಲ್ಲ, ದೂರ ಆದಾಗೆ ಬೆಲೆ ಗೊತ್ತಾಗೋದು ಅನ್ನೋದನ್ನ ಪ್ರೂವ್ ಮಾಡ್ದ. ಯಾಕೆ raghu, ಮನ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡು ನನ್ನ ಮುಂದೆ ಏನೂ ಆಗ್ದಲೇ ಇರೋ ಥರ ಇರ್ತೀಯ? ನಾನು ಮನೆ ಬಿಟ್ಟು ಹೋಗಿದ್ದಕ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು. ಮುಂದೆ ನಾನು ಯಾರಿಗೂ ಅವಕಾಶ ಕೊಡೋದಿಲ್ಲ. raghu, ನೋಡಿ ಮೇಡಮ್, ನಿಮ್ಮ ಮನ್ಸಿಗೆ ಬೇಜಾರಾಗಿರುತ್ತೆ ಅಂತ ನಾನು ಬೇಜಾರು ಮಾಡ್ಕೊಂಡಿದ್ದು ನಿಜ. ಆದ್ರೆ ಇವನು ಹೇಳೋ ಥರ ಏನಿಲ್ಲ. ನೀನೇನು ಇಲ್ಲ ಅಂತ ಹೇಳಿದ್ರು ನಿನ್ ಕಣ್ಣಲ್ಲೇ ಎಲ್ಲ ಕಾಣಿಸ್ತಿದೆ raghu. ಇದಕ್ಕೆ ಪ್ರೀತಿ ಅಲ್ಲದೆ ಇನ್ನೇನು ಹೇಳ್ತಾರೆ, ಮಾನವೀಯತೆ ಅಂತಾನೂ ಹೇಳ್ತಾರೆ. ಅದ್ರ ಬಗ್ಗೆ ಮಾತ್ಯಾಕ್ ಬಿಡಿ, ಅವನೇನೋ ಹೇಳ್ದ, ನೀವೇನೋ ಕೇಳಿದ್ರಿ. ಲೋ raghu, ನಿಂತ್ಕೊಳ್ಳೋ. jhansi, ನಿನ್ ಮನ್ಸಲ್ಲಿ ನಾನಿದ್ದೀನಿ ಅಂತ ಗೊತ್ತಾಯ್ತು raghu, ಇಷ್ಟು ಸಾಕು, ಇಡೀ ಪ್ರಪಂಚನೇ ಗೆಲ್ತೀನಿ. ಏ ರಾಯ್, ನಿನ್ನನ್ನ ಇಲ್ಲಿ ಯಾತಕ್ ಕೂತ್ಕೊಳಕ್ ಹೇಳ್ದೆ ಹೇಳು? ಈ ಬೆಳ್ಗಳೆಲ್ಲ ಜುವ್ ಹಿಡ್ದ್ಬಿಟ್ಟಿದೆ, ಮೆಟ್ಗೆ ತೆಗಿಯಕ್ಕೆ ಆಗ್ತಾ ಇಲ್ಲ, ಮೆಟ್ಗೆ ತೆಗಿ. ಲೇ ಲೇ ಲೇ, ಬೆಳ್ಳೆ ಮುರಿಬೇಡ ಕಣೋ. ಇದಿಷ್ಟೇ ಯಜಮಾನ್ರೆ, ನಿಮ್ಮನ್ನ ಇವತ್ತು ನೋಡ್ತಾ ಇದ್ರೆ ಒಂದ್ ರೀತಿ ರಿಲ್ಯಾಕ್ಸ್ ಆಗಿರೋ ತರ ಕಾಣಿಸ್ತಾ ಇದ್ದೀರಾ. ಲೇ, ನಾನು ಸ್ವಲ್ಪ ಖುಷಿಯಾಗಿದ್ರೆ ನೀನ್ ನನ್ನ ಮೇಲೆ ಕಣ್ಣಾಕ್ಬಿಡ್ತೀಯ ಅಲ್ವೋ? ತಲೆ ಮೇಲೆ ಹೆವಿ ವೆಯ್ಟ್ ಇಟ್ಕೊಂಡಾಗ ಅದನ್ನ ಕೆಳಗಡೆ ಇಳಿಸಿದಾಗ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ. ಆ ಥರ ನಿರಾಳದ ಭಾವನೆ ನನಗೆ ಬಂದಿದೆ.